ಜ್ಞಾನಿಗಳಂತರ ಮಾತಿನೊಳಗ ಮಾತು ಹಿಂಗ ಹೇಳ್ತಾರಲ್ಲ,
ಏನ್ ಹೇಳ್ತಾರೆ ಜ್ಞಾನಿಗಳು?
ಮನೆಗೆ ಮಾತು ತಂದವನು ಮಗನಲ್ಲ, ಮಾನಗೆಟ್ಟವಳು ಮಗಳಲ್ಲ.
ಮನೆಗೆ ಮಾತು ತಂದವನು ಮಗನಲ್ಲ.
ಮಾನಗೆಟ್ಟವಳು ಮಗಳಲ್ಲ, ಬಾಳಿಯ ಧೆಂಡ ತೋಳಲ್ಲ ತೊಲೆಯಲ್ಲ, ಬಾಳಿಯ ಧೆಂಡ ತೋಳಲ್ಲ ತೊಲೆಯಲ್ಲ, ಹಾಲಿನಂತ ಸಬವನ್ನ ಕೆಡಿಸಿ ಮಾತಾಡದವರಿಗೆ ಮನುಷ್ಯ ಅನ್ನಕ್ ಬರಂಗಿಲ್ಲ ಅಂತ ಹೇಳ್ತಾರ ಜ್ಞಾನಿಗಳು.
ಹೌದು ಹೌದು. ಹೌದಾ? ಹೌದಾ? ಹೌದ್ ಹೌದವ. ಇದೇ ಮಾತನ್ನ ಯಾಕೆ ಹೇಳಿದ್ರು?
ಇದೇ ಮಾತನ್ನ ಯಾಕೆ ಹೇಳ್ಯಾರ ಅನ್ನಂತದ್ ನಿನಗ ತಿಳಿದಿಲ್ಲ.
ಯಾಕ್ರವ
ಭೀರಣ್ಣ, ಮನೆಗೆ ಮಾತು ತಂದವನು ಮಗನಲ್ಲ, ಮಾನಗೆಟ್ಟವಳ ಮಗಳ.
ಹೇಳ್ರಿವ?
ಇದರ ಮಾತಿನ ಅರ್ಥ ಏನು?
ಯಾರಿಗೆ ಹೊಡ್ತಿದ್ರ ಮಾತಿನ ಅರ್ಥ ನನಗೂ ಗೊತ್ತಾಗ್ಲಿಲ್ಲ.
ಇವತ್ತು ಒಂದು ಮನೆ ಒಳಗ ಒಂದು ತಾಯಿ ತಂದೆ ಹೊಟ್ಟಿ ಒಳಗ ಒಂದು ಗಂಡಾಗ್ಲಿ ಒಂದು ಹೆಣ್ಣಾಗ್ಲಿ ಹುಟ್ಟಿದ್ದು ಒಂದು ಚಲೋ ಹೆಸರು ತಂದ್ರಪ್ಪ ಅಂತಂದ್ರೆ ಏನಾಗುತ್ತದ?
ಹಾ, ಏನಾಗ್ತದಿವ?
ಇಂಥವ್ರು ಹೊಟ್ಟಿ ಒಳಗ ಹುಟ್ಟಿರ್ತಕ್ಕಂತ ಮಕ್ಕಳು ಇಂಥ ಹೆಸರು ತಂದಾರ ನೋಡಪ್ಪ, ಅಂತವ್ರು ಹೊಟ್ಟಿ ಒಳಗ ಹುಟ್ಟಿರ್ತಕ್ಕ ಸ್ವಾರ್ಥಕ್ಕಾಯ್ತು ಅಂತಂತಾರ.
ಹೌದ ಹೌದಾ?
ಅದೇ ಜೇರ್ ಕರ್ತ ಕೆಟ್ಟ ಹೆಸರು ತಂದ್ರ
ಹಾ ಹಾ, ಎಂತವ್ರು ಒಟ್ಟಿಲೆ ಹುಟ್ಟಿ ಎಂತದು ಕೀರ್ತಿ ಮಾಡ್ದು.
ಎಂತ ದೊಡ್ಡ ಮನುಷ್ಯರಲ್ಲಿ ಹುಟ್ಟಿ ಎಂತ ಅವ್ರ ಹೊಟ್ಟಿ ಒಳಗೆ ಎಂತ ಕೋಡಿ ಹುಟ್ಟಿ ಓದ್ ಕೇಳ್ತಾರ.
ಹೌದ್ ಹೌದಾ?
ಇನ್ನು ಬಾಳಿಯ ದಿಂಡು ತೋಳಲ್ಲ ತೊಲೆಯಲ್ಲಿ ಇದ್ರ ಅರ್ಥ ಹೆಂಗಂದೆ ನೀನು?
ಅದು ಹೆಂಗ್ರಿವ
ಬೀರೋಣ್ಣ, ಬಾಳಿ ಗಿಡ ಎಟ್ಟೆ ದಪ್ಪ ಇರ್ಬೇಕು, ಎಟ್ಟೆ ಉದ್ದಿರ್ಬೇಕು, ಎಟ್ಟೆ ಚಂದ ಇರ್ಬೇಕು ಕರೆ, ಅದ್ರ ಆಯುಷ್ಯ ಎಲ್ಲಿತನ ಅಂತಿ ನೀನು?
ಹೇಳ್ರಿವ? ಹಾ ಹಾ, ಎಲ್ಲಿ ತನಗ ಉಡ್ತಿ ಅದ್ರದ್ದು?
ಅದ್ರ ಆಯುಷ್ಯ ಬಾಳಿಗೊನೆ ಏನ್ ಕೆಡುತ್ತೆ ನೋಡು.
ಹಾ ಹಾ, ಬಾನಿಗೋಳಿ ಬಾಳಿಗೊನಿ ಏನೇ ಅದನ್ನ ತಕ್ಕೊಂಡ್ ಬಿಡ್ತೀವಲ್ಲ.
ಬಾಳಿಗೊನೆ ಅದ್ರೊಳಗಿಂತ ಫಲವನ್ನು ಯಾವಾಗ ನಾವು ಕಡ್ಯಾಕ ತೆಗಿತೇವೆ ನೋಡು, ಅದ್ರ ಆಯುಷ್ಯ ಅಲ್ಲಿಗೆ ಮುಗಿತದ.
ಹೌದಾ?
ಅದನ್ನ ಒಯ್ದು ಕಡದ ಎಲ್ಲಿಗೆ ಹೋಗಿತ್ತೇವೆ ನಾವು?
ಆದ್ರೂ ವಾಯು ದಂಡಿಗೆ ಹೋಗ್ಯದ ಒಟ್ಟಿಗೆ.
ಅದನ್ನ ಜೇರ್ ಕರ್ತಗೆ ಸದ ನನ್ನ ಅಪ್ಪನ ಗುಡಿ ಮುಂದೆ ಇಟ್ಟತ್ರ ಬಾಳಿ ಗಿಡ ತಂದು ಹಚ್ಚಾರ, ಗುಡಿ ಮುಂದೆ ಹಚ್ಚಾರಿಲ್ಲ.
ಹೌದಾ? ಹೌದು ಹೌದು.
ಆ ಅದು ಒಯ್ದು ಕಸಿದ್ರೆ ಹೋಗ ಮನಿ ಒಳಗ ಹೋಗಿ ಏನಾರು ತೊಲಿ ಮಾಡಿ ಹಾಕ್ಲಕ್ ಆಗ್ತದೆ ಮನಿ ಕಟ್ಟುವಂತ ಟೈಮ್ದೊಳಗ?
ಆಹಾ, ತುಂಡ ತೊಲಿ ಆಗುವುದಲ್ಲ ತಂಗಿ ಅದು.
ಹೌದಿಲ್ಲ?
ಹೌದು.
ಇನ್ನು ಹಾಲಿನಂತ ಸ್ವಭಾವವನ್ನು ಕೆಡಿಸಿ ಮಾತಾಡ್ದವ್ರಿಗೆ ಮನುಷ್ಯ ಯಾಕನ್ನಕ್ ಬರಂಗಿಲ್ಲ ಅಂತೀನಿ ನೀನು?
ಯಾಕವ?
ವೀರಣ್ಣ, ಇವತ್ತ ಕಡಕ್ಲಾಟ್ ಗ್ರಾಮದೊಳಗ ವಾಶಿಕಾನ ಮುತ್ಯಾನ ದೇವಸ್ಥಾನದೊಳಗ ಜಾತ್ರಾ ನಿಮಿತ್ತವಾಗಿ ಇಷ್ಟು ಜನ ಕೂಡ್ಯಾರ, ಹೌದಿಲ್ಲ?
ಹಾ, ಏನಾಗತ್ತೆ? ಹೌದು ಹೌದು ಹೌದು.
ಈ ಹಾಲಿನಂತ ಸಭದೊಳಗ ಒಂದು ಕೊಡ ಹಾಲು ತುಂಬಿಟ್ಟು ಆದ್ರ ಒಂದು ಹಿಡಿ ಉಪ್ಪು ಹೋಗದೆ ಅಂದ್ರೆ ಏನಾಗುತ್ತದ?
ಅಣ್ಣ, ಹಾ ಹಾ, ಒಂದು ಕೊಡ ಹಾಲಿನೊಳಗ ಹಾಲೆಲ್ಲ ಕೆಟ್ಟ ಢಾಣಾಗಿ ಹೋಗ್ತಾವ.
ಹೌದಿಲ್ಲ?
ಹೌದು ಹೌದು.
ಈ ಹಾಲಿನಂತ ಸಭದೊಳಗ ಯಾರಾದ್ರೂ ನಾವು ನೀವು ಕೂಡ್ಕೊಂಡು ಒಂದು ಕೆಟ್ಟ ಮಾತು ಮಾತಾಡಿದ್ರೆ ಏನಾಗುತ್ತದ?
ಅದೇ ಹಾಲಿನ ಗತ್ತನೆ ಆಗಿ ಹೊತ್ತದ ಕೆಟ್ಟ ಢಾಣ.
ಹೌದಿಲ್ಲ?
ಹೌದು.
ಅದಕ್ಕೆ ಸದಾ ಹಾಲಿನಂತ ಸಭಾ ಹಿಂಗ ಕುತ್ತಾದ ಬೀರು ಅಣ್ಣ.
ಹೌದು.
ಈ ಹಾಲಿನಂತ ಸಬಕ್ ಚೊಲೋ ಹಾಲು ಕಾಶಿ ಹೆಪ್ಪ ಹಚ್ಚಿದ್ರೆ ಏನಾಗುತ್ತದ?
ಆ ಚೊಲ ಹಾಲು ಕಾಸಿ ಹಪ್ಪಸರ ಮೊಸರು ಆಗ್ತದ.
ಹೌದಿಲ್ಲ?
ಹೌದು.
ಆ ಮೊಸರು ಒಯ್ದು ಕಡದ್ರ,
ಹಾ ಮೊಸರು ಅದು ಕಡ್ದ್ರ ಅದರಿಂದ ಬ್ಯಾನಿ ಬರ್ತದ.
ಬೆಣ್ಣಿ ಒಯ್ದು ಕಾಸದ್ರ,
ಆ ಬೆಣ್ಣೆ ಒಯ್ದು ಕಾಸದ್ರ ತುಪ್ಪ ಆಗ್ತದ.
ಆ ತುಪ್ಪ ಒಯ್ದು ನನ್ನ ಅಪ್ಪನ ಮುಂದೆ ತಂದು ದೀಪ ಮಾಡಿ ಹಚ್ಚಿದ್ರೆ ಏನಾಗುತ್ತದ?
ಆ ದೇವಿಗೆ ಆಗಿ ಉರಿತದ ಜ್ಯೋತಿ ಜ್ಯೋತಿ.
ಹೌದಿಲ್ಲ?
ಹೌದು.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ, ಇವತ್ತು ಕಡಕಲಾಟ ಗ್ರಾಮಪ್ಪ ಅಂತ ಕೇಳಿದ್ರೆ ಹೆಂಗ ಬೀರುವಣ್ಣ?
ಯಾಕ್ರಿ ಬಾ ಎಂತ ಜಾಗ ಗೌಡ್ತಿ ಇದು?
ಈ ಕಡಕಲಾಟ ಗ್ರಾಮಪ್ಪ ಅಂತ ಕೇಳಿದ್ರೆ ಬಂಗಾರ ಮಾರುವಂತ ಜಾಗ ಅದಿದು, ಬಂಗಾರ ಮಾರುವಂತ ಜಾಗ.
ಹಾ ಹಾ ಭಂಡಾರ ಅಂದ್ರೆ ಬಂಗಾರ ಅಂತ ಜಾಗ.
ಹೌದಿಲ್ಲ?
ಹೌದು.
ನನ್ನ ಅಪ್ಪನ ಪೌಳಿ ಒಳಗ ಭಂಡಾರ ಸೂರುಣಿಗೆ ಆಗಿ ಹೋಗ್ಯದ.
ಹೌದು ಹೌದು.
ಇಂಥ ಬಂಗಾರಂತ ಜಾಗದಾಗ ನಾವ್ ಏನ್ ಮಾಡ್ಬೇಕಾಗ್ಯದ?
ಹಾ ಹಾ ನಾವೇನ್ ಮಾಡ್ಬೇಕಾಗ್ಯದವ?
ಬಂಗಾರದಂತ ಮಾತು ಮಾತಾಡಿ ಹೋಗ್ಬೇಕಾಗ್ಯದ ಇವತ್ತ.
ಹೌದು ಹೌದು.
ಜೇರ್ ಕರ್ತ ಬಂಗಾರ ಮಾರುವಂತ ಜಾಗದಾಗ ತಗಡು ಮಾರುವಂತ ಮಾತು ನಾವು ನೀವು ಕುಡ್ಕೊಂಡು ಮಾತಾಡಿದ್ರೆ ಏನಾಗ್ತದ?
ಹಾ ಹಾ ಬಾಳ ಕೆಟ್ಟ ಹೆಸರು ಬರ್ತದ.
ಹೌದಿಲ್ಲ?
ಹೌದು.
ಅದಕ್ಕೆ ಇರ್ಲಿ, ಬಹಳ ಮಾತಾಡಿ ಬಾಳ ಹೇಳಿ ಕುಡ್ತಕ್ಕಂತ ನನ್ನ ದೈವಕ್ಕೆ ವಜ್ಜಾಗೋದು ಬೇಡ ಬೀರುವಣ್ಣ.
ಹಾ ಹೌದು ಹೌದು.
ಹೌದಿಲ್ಲ?
ಹೌದಾ.
ಬಹಳ ಚಂದ ಕಾರ್ಯಕ್ರಮ ಈಗ ರಂಗ ಏರ್ಲಕತ್ತಾವು.
ಹಾ ಈಗ ರಂಗ ಇರ್ಲಕತ್ತದ. ನಮ್ಮ ಅವ್ವಗಳು ಜರ ಜರ ಮಕ್ಕೊಂಡಾರ, ನಮ್ಮ ಅಪ್ಪಗಳು ನಮ್ಮ ಕಡೆ ಕಾಲ್ ಮಾಡಿ ಮಕ್ಕೊಂಡ.
ಹಿಂಗಂದಿಲ್ಲ?
ಹೌದು.
ಅದಕ್ಕೆ ಬೀರುವಣ್ಣ, ಇಲ್ಲಿ ಕೂತಿರ್ತಕ್ಕಂತ ಎಲ್ಲಾ ನನ್ನ ಗುರು ಹಿರಿಯರ ಬಳಗಕ್ಕ ಇವ್ರಿಗೆ ಒಂದು ಸಲ ನಮಸ್ಕಾರ ಹೇಳ್ಬೇಕಾಗ್ಯದ ಎರಡನೇ ಸಂದಿಂದು.
ಹಾ ಏನ್ ಮಾಡುದಲ್ಲ? ಹಾ ಹಾ ನಮ್ಮ ಅಪ್ಪಗಳಿಗೆ ಒಂದು ಸಲ ನಮಸ್ಕಾರ ಮಾಡೋದು.
ಈ ನಮ್ಮ ಕಡೆ ಏನು ಕಾಲ್ ಮಾಡಿ ಮನ್ಕೊಂಡಾರ ನೋಡು, ಅವ್ರಿಗೆ ಎರಡು ಸಲ ನಮಸ್ಕಾರ ಮಾಡ್ಬೇಕಾಗ್ಯದ.
ಹೌದಾ? ಹಾ ನಮ್ಮ ಕಡೆ ಕಾಲ್ ಮಾಡಿ ಮಕ್ಕೊಂಡವ್ರಿಗೆ ಎರಡು ಸಲ ಮಾಡುದದ.
ಇನ್ನು ಮನಿಗ್ ಹೋಗ್ಯಾನ ಎದ್ದು ಹೋಗ್ಯಾರ ನೋಡು, ಅವರಿಗೆ ಮೂರ್ ಸಲ ನಮಸ್ಕಾರ ಮಾಡ್ಬೇಕಾಗ್ಯದ.
ಹಾ ಮನೆಗೆ ಎದ್ದು ಹೋದವ್ರಿಗೆ ಮನೆಗೆ ಹೋದವ್ರಿಗೆ ಮೂರು ಸಲ.
ಹೌದಿಲ್ಲ?
ಹೌದು.
ಇನ್ನು ಹೇಳೋದು ಕುಂದ್ರದು ಮಾಡ್ಲಕತ್ತಾರ ನೋಡಿ, ಇವ್ರಿಗೆ ಎಷ್ಟ್ ಸಲ ನಮಸ್ಕಾರ ಮಾಡ್ಬೇಕು?
ಅವ್ರಿಗೆ ನಾಲ್ಕು ಸಲ ಮಾಡ್ರಿ.
ಇನ್ನು ನಮ್ಮ ತಾಯಂದ್ರ ಬಳಗ ಕೂತಾದ ನೋಡು, ಅವ್ರಿಗೆ ಎಷ್ಟು ಸಲ ನಮಸ್ಕಾರ ಗೊತ್ತನು?
ಅವ್ರಿಗೆ ಸಲ ಮಾಡ್ಬೇಕಂತೀರಿ ಬಾ.
ಕೋಟಿ ಕೋಟಿ ಸಲ ನಮಸ್ಕಾರ, ಕೋಟಿ ಕೋಟಿ ಸಲ ನಮಸ್ಕಾರ ಮಾಡ್ಬೇಕಾಗ್ಯದ.
ಗೌಡ್ತಿ ಇಲ್ಲೇ ನೋಡಿ ನೀ ತಪ್ಪದೆ ನೋಡು.
ಯಾಕೋ
ಇಲ್ಲಿ ಎರಡು ಭೇದ ಮಾಡಿದೆ ನೋಡಿ ನೀ.
ಯಾಕೆ ಬೀರೋಣ್ಣ ನಾಯನ ಭೇದ ಮಾಡೀನಿ?
ನಮ್ಮ ಅಪ್ಪನ ಬಳಗಕ್ಕ ಒಂದು ಸರ ಅಂದಿ, ಎರಡು ಸರ ಅಂದಿ, ಮೂರು ಸರ ಅಂದಿ, ನಾಲ್ಕು ಸಲ ಅಂದಿ.
ಹೌದು,
ಮತ್ತ ಅಲ್ಲಿ ನಿಮ್ಮ ಅವ್ವನ ಬಳಗಕ್ಕ ಕೋಟಿ ಕೋಟಿ ಸಲ ನಮಸ್ಕಾರ ಮಾಡ್ತಿ ಅಂದ್ರ ಮತ್ತೆ ನಮ್ಮ ಅಪ್ಪನ ಬಳಗ ಬಹಳ ಕಮ್ಮಿ ಅಂತ ತಿಳ್ಕೊಂಡಿ.
ಹಿಂಗಂದಿ ಬೀರೋಣ್ಣ.
ಹಾ
ಇವತ್ತ ಅಪ್ಪನ ಬಳಗನು ಕಮ್ಮಿಲ್ಲ, ಇವತ್ತ ಅವ್ವನ ಬಳಗನು ಕಡಿಮೆ ಇಲ್ಲ.
ಹೌದಾ?
ಇಂಥ ಕೆಟ್ಟ ಕಲಿಯುಗದೊಳಗ ಮನಿ ಬಿಟ್ಟು ಹೊರಗೆ ಬರ್ಲಾರಂತ ಟೈಮದೊಳಗ
ಏನಾಗೈತಿವ?
ಆ ನನ್ನ ಅಪ್ಪನ ಪೌಳಿ ಒಳಗ ಜಾತ್ರೆ ಮಾಡ್ಬೇಕಂತ ಹೇಳ್ಸಂದ್ರ ರಾತ್ರಿ ಬೆಳ್ಳ ಬೆಳತನಾಗ ಹಾಡ್ಕಿ ಕೇಳೋದಕ್ಕೋಸ್ಕರವಾಗಿ ಕೂತಾರ ನೋಡು, ಅವ್ರಿಗೆ ಕೋಟಿ ಸಲ ನಮಸ್ಕಾರ ಮಾಡಿದ್ರು ಕಡಿಮೆ ಆಗುತ್ತದ.
ಹೌದಾ? ಹಾ ಹಾ ಯಾಕ್ರಿವ?
ಯಾಕತ್ತ ಕೇಳು, ನಮ್ಮ ಅಪ್ಪನ ಬಳಗದವ್ರ ಢಮ್ ಅಂದಲ್ಲಿ ಢುಮ್ ಅಂತೇಳಿ ಇರ್ತಾರೆ ಇವ್ರು.
ಹೌದು, ಅವ್ರು ಇರ್ತಾರ ಅವ.
ಹೌದಿಲ್ಲ?
ಹಾ.
ಅದಕ್ಕೆ ಬಹಳ ಮಾತಾಡಿ ಬಹಳ ಹೇಳಿ ದೈವಕ್ಕೆ ವಜ್ಜಾಗೋದು ಬೇಡ.
ಹೌದಾ?
ಈ ಕಡೆ ನಮ್ಮ ಅಪ್ಪನ ಬಳಗ ಕೂಡ್ಯಾರ, ಆ ಕಡೆ ನಮ್ಮ ಅವ್ವನ ಬಳಗ ಕೂಡ್ಯಾರ.
ಕೂಡ್ಯಾರ ಕೂಡ್ಯಾರವ.
ಹೌದಿಲ್ಲ?
ಹೌದು.
ಈಗ ಏನು ಬಹಳ ಮಾತಾಡೋದು ಬೇಡ, ಹೆಣ್ಣು ಮಕ್ಕಳ ಮೇಲೆ ಹೆಂಗ?
ಹೆಂಗ್ರಿವ ಹೆಣ್ಣು ಮಕ್ಕಳ ಮೇಲೆ?
ಹೌದಿಲ್ಲ?
ಹಾ, ಹೆಂಗ್ರಿ?
ಸರುಜೋಡಿ ಕಲಾವಿದರಾದಂಥವ್ರು ಬಹಳ ಚಂದ ಬಂದು ವಿಸ್ತಾರವಾಗಿ ಮಾತಾಡಿ, ವಿಸ್ತಾರವಾಗಿ ಹಾಡಿ, ವಿಸ್ತಾರವಾಗಿ ಕುಣಿದಾಡಿ ಬಹಳ ಚಂದ ವಿಷಯವನ್ನ ಪ್ರಸ್ತಾಪವನ್ನ ಮಾಡಿ ಹೋಗ್ಯಾರ.
ಹೌದ್ ಹೌದು ಹೌದು ಹೌದು.
ಹೌದಿಲ್ಲ? ನಾ ಏನಂದಿದ್ದೆ ಅಪ್ಪ ಅಂತ ಕೇಳಿದ್ರ,
ನೀವೇನಂದಿದ್ದೀರವ ನಿಮ್ಮ ತಮ್ಮಗ?
ಇವತ್ತು ಫಸ್ಟ್ ಬಂದು ನಾ ಕಾರ್ಯಕ್ರಮಕ್ಕೆ ದಿಮ್ಮ ಹೊಡೆದೇನಂದ್ರ, ಇವತ್ತ ನಮ್ಮ ತಮ್ಮ ಬಂದಾನ, ನಮ್ಮ ಅಪ್ಪಾಜಿ ಅವ್ರ ಕಡೆ ಹೋಗೋದು ಬೇಡ.
ಹೌದು. ಹಾ ಹಾ. ಹೌದು
ಇವತ್ತು ನಮ್ಮ ಅಪ್ಪಾಜಿ ಅವರಂದ್ರೆ ಎರಡು ಮಕ್ಕಳಿಗೆ ಒಂದೇ ಅವರು
ಹೌದು ಹೌದು, ಎರಡು ಮಕ್ಕಳಿಗೆ ತಂದೆ.
ತಂದೆ.
ಹೌದು.
ಅದಕ್ಕೆ ನಮ್ಮ ಅಪ್ಪನ ಕಡೆ ಹೋಗೋದು ಬೇಡ, ನಮ್ಮ ತಮ್ಮನ ಕಡೆ ಹೋಗಿ ನಮ್ಮ ತಮ್ಮ ಏನು ಜಗದಾಡ್ತಾನ ಜಗದಾಡಿ, ಏನು ಮಾತಾಡ್ತಾನ ಮಾತಾಡ್ಲಿ, ಏನು ಹಾಡ್ತಾನ ಹಾಡ್ಲಿ, ಯಾವ ರೀತಿ ಮಾಡ್ತಾನ.
ಹೌದು.
ಇವತ್ತು ತಮ್ಮ ಅದನ್ನ ಹೊಟ್ಟೆ ಒಳಗೆ ಹಾಕಿ ದಕ್ಕಿಸ್ಕೊಂಡು ಹೋಗೋನು.
ಹೌದು ಹೌದು.
ಜೇರ್ ಕರ್ತ ತಮ್ಮ ಸರಿ ದಾರಿ ಒಳಗೆ ನಡೆದ್ರ ಸುದ್ದಾಯ್ತು.
ಹಾ ಹಾ.
ಜೇರ್ ಕರ್ತ ದಾರಿ ಬಿಟ್ರು ಒಂದು ಬೆಲ್ಲುಣಿಗೆ ಏನಿದು ಬಾರ್ಕಲ್ ಗುಣಿ ತಗೊಂಡ ನಿಂದ್ರಬೇಕಂತ ಮಾಡಿದ್ದೇನ.
ಹಾ ಹಾ, ಬರ್ಕೋಲ್ ತಗೋಬೇಕತ್ತೀರಿ ನೀವು.
ಹಾ
ಬರ್ಕೋಲ್ ತೋತ್ರಿ ಕರೆ ಅದಲ್ಲ.
ಹಾ,
ಹೊತ್ತೊಂಡು ಮಾರಿ ಮಾರಿ ನಿಮ್ಮ ಮಗಳಿಗೆ ಅವ ಏನೋ ಯಾದಿ ಮೇಲೆ ಶಾದಿ ಮಾಡ್ತಂತ, ಸೈಕಲ್ ಮೇಲೆ ಗಾದಿ ಹೇರ್ತಾನ.
ಏನ್ ಮಾಡ್ತಾನೋ
ಯಾದಿ ಮೇಲೆ ಶಾದಿ ಮಾಡಿ ಸೈಕಲ್ ಮೇಲೆ ಗಾದಿ ಹೇರ್ತಾನ.
ಹಿಂಗಂದಿ?
ಹಾ
ಯಾ ಯಾಕತ್ ಕೇಳ್ರ, ಇದು ಎರಡನೇ ಸಲ ನಮ್ಮ ತಮ್ಮನ ಜೋಡಿ ಕಾರ್ಯಕ್ರಮ ಕೊಡೋದು.
ಹೌದವ, ಹೌದು.
ಮೊದಲು ಎಲ್ಲಪ್ಪ ಅಂತ ಕೇಳ್ರ,
ಎಲ್ಲಿರಿವ ಇದು?
ಬೈಲಹೊಂಗಲ ತಾಲೂಕ,
ಬೈಲಹೊಂಗಲ ತಾಲೂಕ.
ಆ ಕಡೆ ಯಾವೂರಪ್ಪ? ಬುಳ್ಳೋಡಿ ಗ್ರಾಮದಾಗ.
ಹೌದು ಹೌದು.
ಬುಳ್ಳೋಡಿ ಗ್ರಾಮದೊಳಗ ನಮ್ಮ ತಮ್ಮನ ಜೋಡಿ ಕಾರ್ಯಕ್ರಮ ಕೂಡಿದ್ದೆ.
ಅದು ಹೆಸರು ಪಕ್ಕ ಬರಲ್ಲ ನಮ್ಗೆ ಈ ಕಡೆ, ಯಾಕಂದ್ರ ನಾವು ಕಂಡಪಡಿ ದೂರಿನವ್ರು ಇದ್ರಪ್ಪ, ಹೆಚ್ಚಕ ಮಾತಾಡ.
ಹೌದಿಲ್ಲ?
ಹೌದು.
ನಮ್ಮ ತಮ್ಮ ಏನ್ ಮಾಡಿದಪ್ಪ ಅಂತ ಕೇಳ್ರ, ಅಕ್ಕ ಇವತ್ತು ಏನಾದ್ರೂ ಕೂಡ ನಿನ್ನ ಮಗಳಿಗೆ ತಗೊಂಡ್ ಹೋಗುತ್ತೇನೆ ಅನ್ನಂತದ ಮಾತು ಅವಾಗಲೇ ಹೇಳಿದ್ದ.
ಹಾ ಹೌದು ಹೌದು.
ಇವತ್ತು ನೀ ಹೇಳಕತ್ತಾನಪ್ಪ ಅಂತ ಕೇಳ್ರ, ಇನ್ನೂವರೆಗೂ ಮಗಳಿಗೆ ನಾ ಕೊಟ್ಟಿಲ್ಲ ಮಗನ, ಇದೇ ನಿನ್ನ ನೆಪ್ಪನ್ಯಾಗ ಇಟ್ಕೋ.
ಹಾ, ಇನ್ನೊಂದು ಸನಕ್ಕೆ ಮಗಳ ಸನಕ್ಕೆ ಬಂದಿಲ್ಲ.
ಹೌದಿಲ್ಲ?
ಹಾ
ನೀ ಜೇರ್ ಕರ್ತ ಒಂದ್ ವರ್ಷದಿಂದ ನನ್ನ ಮಗಳು ಕೇಳಿ ನಿನಗ ಇಲ್ಲಿ ತನ ಕೊಟ್ಟಿಲ್ಲ ಅಂದ್ರೆ ನೀ ಏನ ಹಾದಿಗೆ ಬಿದ್ದಿಲ್ಲ ಅಂತ.
ಹಾ ಹೌದು ಹೌದು ಹೌದು.
ಸುದ್ದ ಲೈನ್ ಹಿಡ್ದಿಲ್ಲ ನೀ ಏನ?
ಹಾ ಹೌದು ಹೌದು
ನೀ ಸುದ್ದ ಲೈನ್ ಹಿಡಿದು ಅಕ್ಕ ನನಗ ನೀ ಹೆಣ್ಣು ಕೂಡ ಅನ್ನ ಕರೆ ಕಾಲ ತೊಳೆದ ಕನ್ಯಾದಾನ ಮಾಡ್ಕೋತಿ, ಏನ್ ಕನ್ಯಾದಾನ ಮಾಡಿ ಕೊಡ್ತೀನಿ.
ಹೌದು ಹೌದು, ಚಲೋ ಅದ ಅದೆಲ್ಲ ಹೇಳ್ತಾ.
ಹೌದಿಲ್ಲ?
ಹೌದು.
ಅದಕ್ಕೆ ಹೆಂಗಪ್ಪ ಅಂತ ಕೇಳ, ನಮ್ಮ ಅಳಗವಾಡಿ ಸರ್ ಬಹಳ ಚಂದ ಮಾತಾಡಿ ಹೋದ್ರು.
ಏನಂತ ಮಾತಾಡಿದ್ರಿವ?
ಇವತ್ತ ಅಕ್ಕಾಜಿ ಅವ್ರು ಏನ್ ಹಾಡ್ತಾರ ಹಾಡ್ಲಿ, ಏನ್ ಜಾನಪದ ಹಾಡ್ತಾರ ಹಾಡ್ಲಿ, ಅಕ್ಕನಕಿನ ಒಂದು ಮೇಲ್ಗೈ ಇವತ್ತು ತಮ್ಮ ಹಾಡ್ಲಿಲ್ಲ ಅಂದ್ರ ಹೌದಿಲ್ಲ?
ಹಾಡ. ಹೌದು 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 ಹೌದು.
ಒಂದೇ ಒಂದು ಮಾತನ್ನ ಹೇಳ್ಬೇಕಾಗ್ಯದ. ಇಲ್ಲಿ ಕೂಡ್ತಕ್ಕಂತ ದೈವ ಎಲ್ಲಾ ಕೂಡ್ಯಾರ.
ಏನ್ರಿ ಅವ? ಹೌದು.
ಇವತ್ತ ಅಕ್ಕ ಮುಂದಿನ ಸಹ ಮೊದಲು ಬಂದು ದಿಮ್ಮ ನಾ ಹೊಡೆದಿನಿ, ನಾ ಏನು ಚಾಲ್ ಹಾಕಿ ಕೊಟ್ಟಿನ ಅದ್ರೊಳಗ ನೀವು ನಡಿತೀನಿ, ಯಾವ ದಾಟಿ ಹಾಡ್ತಾ ಹಾಡ್ಲಕ್ಕ ಅದಕ್ಕಿನ ಒಂದು ಚಾಲ್ ಹೆಚ್ಚು ಹಾಡ್ತೀನಿ ತಂದಿದ್ರಿ.
ಹಾ ಹೌದು. ಅಂದಾರ ಅಂದಾರ.
ಸರ್ ಅವರ ಮೊದಲೇ ತ ಪಾಯ ತಪ್ಪಿಸ್ಕೊಂಡಿರಿ.
ಹಾ, ಮೊದಲ ತಳಪಾಯನ ತಪ್ಪಾಗ್ಯಾದ್ರಿ ಸರ.
ನೀವು ನುಡ್ದಂತೆ ನಡೆದಿಲ್ಲ. ಯಾಕಪ್ಪ ಅಂತ ಕೇಳಿದ್ರೆ ನಾ ಯಾವ ಚಾಲ್ ಹಾಡೀನಿ?
ಹಾ, ಯಾವ ಚಾಲ ನೀವು ಹಾಡಿರಿ?
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ ಅನ್ನುವಂಥ ಚಾಲನ ಹಾಡಿನಿ.
ನಿಮ್ಮ ತಮ್ಮ ಏನ್ ಹಾಡ್ಯಾನ್ರಿ?
ಜೇರ್ ಕರ್ತ ನೀವು ನನ್ನ ರೂಟ್ನ್ಯಾಗ ಬರಂಗಿತ್ತಂದ್ರ ನೀ ಆ ಚಾಲ್ ಯಾಕೆ ಹಾಡ್ಲಿಲ್ಲ ತಮ್ಮ?
ಅವ್ರು ಪಾತ್ರಿಗಿತ್ತಿ ಹಾರ್ಸಕತ್ತಾನ. ಹಾ ಹೌದು.
ಹೌದಿಲ್ಲ? ಆ ಯಾಕಪ್ಪ ಅಂತ ಕೇಳ್ರ ಇಲ್ಲಿ ಪಾಯ ಮೊದಲು ತಪ್ಪ್ಯಾದ, ಮೊದಲು ಪಾಯ ದುರಸ್ತ್ ಬೇಕು,
ಯಾಕ್ರಿ? ಹಾ, ಪಾಯ ದುರಸ್ತ ಮಾಡಿದಂದ್ರ ನೀನು ಕಣ್ಣಿನೊಳಗ ಶುರುವಾದ ಪ್ರೀತಿನೇ ಬರಬೇಕಾಗಿತ್ತು.
ಚಾಲ್ ಹಾಡಬೇಕಾಗಿತ್ತು.
ಹೌದು.
ಇರ್ಲಿ, ಏನೇ ಆದ್ರೂ ಕೂಡ ಇವತ್ತು ನಮ್ಮ ತಮ್ಮದನ.
ಹಾ ಹೌದವ, ಹೇಳ್ಯಾರ ಸರು, ನಿನ್ನ ಬೆನ್ನಿಗೆ ಬಿದ್ದ ತಮ್ಮ.
ಹಾ ಹಾ ಇವತ್ತು ನಮ್ಮ ಬೆನ್ನಿಗೆ ಬಿದ್ದ ತಮ್ಮದನಪ್ಪ ಅಂತ ಕೇಳಿದ್ರೆ ತಮ್ಮ ಏನ್ ಮಾಡಿದ್ರು ದಕ್ಕಿಸ್ಕೋಬೇಕಾಗದು ಅಕ್ಕನ ಕರ್ತವ್ಯ ಅದ,
ಹೌದು ಹೇಳ್ಯಾರ. ಹಾ ಹೌದು, ನಿನ್ನ ಮೈಯಾಗ ಯಾವ ರಕ್ತ ಹರಿತದ ಅವನ ಮೈಯಾಗೂ ಅದೇ ಹರಿತತ್ತ ಹೇಳ್ಯಾರ.
ಹೌದಿಲ್ಲ?
ಹೌದು
ಅದಕ್ಕೆ ಬಹಳ ಮಾತಾಡೋದು ಬೇಡ. ತಮ್ಮ ಜಾನಪದ ಬಹಳ ಚಂದ ಚಂದ ಹಾಡ್ಯಾನ.
ಹೌದು ಹೌದು.
ಇವತ್ತು ತಮ್ಮ ಹಾಡ್ಯಾನಪ್ಪ ಅಂತ ಕೇಳಿದ್ರೆ ನಾವು ಆ ಚಾಲಿನೊಳಗೆ ಹಾಡಬೇಕಾಗ್ಯದ, ಕ್ಯಾಲಿ ಹಾಡೋದದ.
ಹಾಡುದಲ್ಲ.
ಬಹಳ ಮಾತಾಡಿ ಬಹಳ ಹೇಳಿ ದೈವಕ್ಕೆ ವಜ್ಜಾಗೋದು ಬೇಡ. ನಾಲ್ಕು ಮಂದಿ ನಮ್ಮ ಅವ್ವಗಳು ಕೂಡ್ರು ಕೂಡ ಬಹಳ ವಿಸ್ತಾರವಾಗಿ ಕೂತಾರ.
ಹೌದಾ?
ನಮ್ಮ ಮಗಳು ಏನು ಹಾಡ್ತಾಳ, ಮಗ ಏನು ಹಾಡ್ತಾನ ಅನ್ನಂತದ ಕೇಳ್ಬೇಕನ್ನಂತದ ಕೂತಾಳ.
ಹಾ ಹಾ
ಬಹಳ ಮಾತಾಡಿ ಬಾಳ ಹೇಳಿ ದೈವಕ್ಕೆ ವಜ್ಜಾಗೋದು ಬೇಡ. ಹೆಣ್ಣು ಮಕ್ಕಳ ಮೇಲೆ ಎರಡೇ ಎರಡು ನೋಡಿ ಚಾಲ ಹೆಂಗ ಕೇಳಬೀರೋಣ,
ಹೇಗಿರುವ ಹೆಣ್ಣು ಮಕ್ಕಳ ಮ್ಯಾಲ?
ಹೆಂಗ ಕೇಳ.
ಹಾ ಹೇಳ್ರಲ್ಲ.